ಮುಂದಾಗಿರುವಾಧಿಕಾರ ರೈತರ ಟಿಸಿಗಳ ಖರ್ಚು ವೆಚ್ಚಗಳನ್ನು ರೈತರಿಗೆ ಬಳಸುವಂತೆ ಮಾಡುತ್ತಿರುವ ರಾಜ್ಯ ಸರ್ಕಾರಾಧಿಕಾರ ಹೊಸದಾಗಿ ಟಿಸಿ ಪಡೆಯಲು ಎಪ್ಪತ್ತ ಎಂಬತ್ತು ಸಾವಿರ ಪಡೆಯುತ್ತಿರುವ ಅಚಿವರು ಹೇಳದಿದ್ದಾರ سکرار ڌڪارا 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 وڪي وڪو نه يا وڪو وڪي وڪو نه يا وڪو سکرارن سکرارا اورا پوندن سکرارا

ಕಡ್ಡಾಯವಾಗಿ ಆಧಾರ್ ಲಿಂಕ್ ಮಾಡಬೇಕೆಂದೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರನ್ನು ಯಾಮಾರಿಸಿ ಈ ಒಂದು ಕೃಷಿ ಇದು ಈ ಒಂದು ವಿದ್ಯುತ್ತನ್ನು ಖಾಸಗೀಕರಣ ಮಾಡುವ ಮುಖಾಂತರ ಅದಾನಿ ಅಂಬಾನಿ ಕೈಗೆ ಕೊಟ್ಟು ಇವಾಗ ಏನು ಆ ಮೊಬೈಲ್ ರೀಚಾರ್ಜ್ ಮಾಡಿದ್ರೆ ಮಾತ್ರ ನಮಗೆ ಮಾತನ್ನು ಕರೆಗಳು ಹೋಗ್ತವೆ ಅದೇ ರೀತಿ ನಾವು ರೀಚಾರ್ಜ್ ಮಾಡಿದ್ರೆ ಮಾತ್ರ ಬೋರ್ವೆಲ್ಗಳ ಒಂದು ಕೃಷಿ ಪಂಪ್ಸೆಟ್ಗಳನ್ನು ಚಾಲನೆ ಮಾಡುವ ಮಟ್ಟಕ್ಕೆ ಸರ್ಕಾರ ನಡೆದುಕೊಳ್ತದೆ ಮತ್ತೊಂದು ಕಡೆ ರೈತರು ಹೊಸದಾಗಿ ಏನು ಬೋರ್ವೆಲ್ಗಳನ್ನು ಹೊರೆಸಿದಾಗ ಅದಕ್ಕೆ ಅಗತ್ಯವಿರುವಂತಹ ವಿದ್ಯುತ್ ಸಂಪರ್ಕ ಮಾಡಬೇಕಾದ್ರೆ ಒಂದು ಟೀಸಿಗೆ ಸುಮಾರು ಅಂದರೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ಖರ್ಚು ಬರ್ತದೆ ಮತ್ತಿತರ ಎಲ್ಲ ಕಂಬ ಅದು ಇದು ಸೇರಿ ಎಲ್ಲ ಸಾಮಗ್ರಿಗಳ ಒಟ್ಟಾರೆಯಾಗಿ ಮೂರಿಂದ ಮೂರುವರೆ ಲಕ್ಷ ರೂಪಾಯಿ ಖರ್ಚು ಇದೆ ಅದನ್ನು ಮಾತ್ರ ಅವ್ರು ಯಾವುದೇ ಗಣನೆ ತಗೊಳ್ತಾ ಇಲ್ಲ ಆದರೆ ಶ್ರೀಮಂತರು ಸಹ ಸಬ್ಸಿಡಿ ಪಡೀತಾ ಇದ್ದಾರೆ ಎಲ್ಲರೂ ಪಡೀತಾರೆ ರೈತರ ಹೆಸರಿಂದರೆ ರೈತರನ್ನು ಯಾಮಾರಿಸಿ ಈ ಒಂದು ಕೃಷಿ ಪಂಪೆಟ್ಗಳಿಗೆ ಆಧಾರ್ ಲಿಂಕ್ ಮಾಡುವ ಮುಖಾಂತರ ಇಡೀ ವಿದ್ಯುತ್ ಕ್ಷೇತ್ರವನ್ನು ಖಾಸಗೀಕರಣ ಮಾಡಿ ರೈತರು ಎಂಟು ಎಚ್ ಪಿಯಿಂದ ಹತ್ತು ಎಚ್ ಪಿ ಮಾತ್ರ ಉಪಯೋಗಿಸಬೇಕು ಅದ್ರ ಮೇಲೇನ ಉಪಯೋಗಿಸಿದರೆ ಅವರು ಮೊಬೈಲ್ ರೀಚಾರ್ಜ್ ಮಾಡ್ತಕ್ಕಂಥ ರೀಚಾರ್ಜ್ ಮಾಡುವ ಒಂದು ಹುನ್ನಾರ ಜೊತೆಗೆ ಈ ವಿದ್ಯುತ್ತನ್ನು ಖಾಸಗೀಕರಣ ಮಾಡಿ ಇಡೀ ಕೃಷಿ ಕ್ಷೇತ್ರ ಮತ್ತು ರೈತರ ಜೊತೆ ಚಲ್ಲಾಟವಾಡುವ ಈ ಒಂದು ನಿರ್ಧಾರವನ್ನು ಕೈಬಿಡಬೇಕು ಯಾವುದೇ ಕಾರಣಕ್ಕೂ ಈ ಒಂದು ಕೃಷಿ ಸೆಟ್ಗಳಿಗೆ ಆಧಾರ್ ಲಿಂಕ್ ಮಾಡುವ ಆದೇಶವನ್ನು ವಾಪಸ್ ಪಡಿಬೇಕು ಮತ್ತು ಈ ಹೊಸದಾಗಿ ಕರೆಸುವ ಕೃಷಿ ಬೋರ್ವೆಲ್ಗಳಿಗೆ ಸಂಬಂಧಪಟ್ಟಂತೆ ಏನು ಅಕ್ರಮ ಸಕ್ರಮದಲ್ಲಿ ಸರ್ಕಾರವೇ ಉಚಿತವಾಗಿ ವಿದ್ಯುತ್ ಸಂಪರ್ಕವನ್ನು ನೀಡಬೇಕು ಮತ್ತು ಈ ಒಂದು ವಿದ್ಯುತ್ ಕಾಮಗಾರಿಗೆ ಸಂಬಂಧಪಟ್ಟಂತೆ ಯಾವುದೇ ಕಾಮಗಾರಿ ಸ್ಥಳೀಯ ಗುತ್ತಿಗೆದಾರರಿಗೆ ಈ ಒಂದು ಗುತ್ತಿಗೆಯನ್ನು ನೀಡಬೇಕು ಅದು ಬೇರೆ ಎಲ್ಲೋ ಮಾಡಿದ ಬೆಂಗಳೂರು ಹೆಡ್ ಆಫೀಸಲ್ಲಿ ಮಾಡಿಬಿಟ್ಟು ಕಲಬುರಗಿ ಅಂತೆ ಬೆಳಗಾವಿ ಅಂತೆ ಎಲ್ಲೋ ಒಂದತ್ರ ಮಾಡಿಬಿಟ್ಟು ಅವನು ಈ ಕಡೆ ಒಂದು ಅಕ್ರಮ ಮತ್ತು ಕಳಪೆ ಒಂದು ಕಾಮಗಾರಿಗಳಿಗೆ ಕುಮ್ಮಕ್ಕಿರ್ತಾರೆ ಇವತ್ತೇನು ಏನು ಎಳಿತಾ ಇದ್ದಾರೆ ಆ ಇದೆಲ್ಲ ಅದು ಸಂಪೂರ್ಣವಾಗಿ ಕಳಪೆಯಾಗಿದೆ ಆ ಕಾರ್ಮಿಕರು ಓಡಾಡುವಂಥ ಈ ಟ್ಯಾಕ್ಟ್ರಿಗಳಿಗೆ ಎಫ್ ಸಿಗಳಿಲ್ಲ ಇನ್ಶೂರೆನ್ಸ್ಗಳು ಏನೂ ಇಲ್ಲ ಆ ಕಾರ್ಮಿಕರ ಜೊತೆ ಸಹ ಎಲ್ಲಾಟವಾಡ್ತಾರೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮತ್ತೆ ರೈತರನ್ನು ರಕ್ಷಣೆ ಮಾಡುವಂತೆ ಇವತ್ತು ರೈತ ಸಂಘದಿಂದ ಬೆಸ್ಕಾಂ ಇಲಾಖೆ ಮುಂದೆ ಮೋಟರ್ಗಳು ಪಂಪ್ಗಳ ಸಮೇತ ಹೋರಾಟ ಮಾಡಿ ನಮ್ಮ ಅಕ್ಕತ್ತಾಯಗಳನ್ನು ಮಾನ್ಯ ಸಹಾಯ ಕಾರ್ಯಪಾಲ ಅಭ್ಯರ್ಥಿರ ರಮೇಶ್ ಸಾಹೇಬ್ಬರ ಮುಖಾಂತರ ಮಾನ್ಯ ಇಂಧನ ಮಂತ್ರಿಗೆ ಕಳಿಸಿದ್ದೀವಿ ಈ ಒಂದು ರೈತರ ಬೇಡಿಕೆಗಳನ್ನು ಈಡೇರಿಸದೆ ರೈತ ವಿರೋಧಿ ಧೋರಣನ್ನು ಅನುಸರಿಸಿದ್ದೇ ಆದರೆ ಪಂಪು ಮೋಟ್ರ್ಗಳ ಸಮೇತ ಎಲ್ಲ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡುವ ಮುಖಾಂತರ ರೈತರ ಒಂದು ಎರಡನೇ ಮುಖ ಇಂಧನ ಸಚಿವರಿಗೆ ತೋರಿಸಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದ್ದೀವಿ ಅಂತ ಗೌರ್ಮೆಂಟ್ ಪರಿಸರ ಅದಕ್ಕೋಸ್ಕರ ಆಧಾರ ಇನ್ನು ಮೇಲೆ ಅಕ್ರಮ ಸಕ್ರಮ ಅಂತ ನಾರಾಯಣಗೌಡರು ಹೇಳಿದ್ದಾರೆ ಅದನ್ನು ಮೇಲಾಧಿಕಾರಿ ಗೌರ್ಮೆಂಟ್ ಕೊಟ್ಟಿದ್ದೀವಿ ಮತ್ತು ಇಲ್ಲಿ ಲೋಕಲ್ ಗುತ್ತಿಗೆದಾರು ಕೆಲಸ ಕೊಡಬೇಕಂತ ಹೇಳಿದ್ದಾರೆ ಅದನ್ನು ಸಹ ನಾನು ಮೇಲ್ನಾಧ ಗಮನಕ್ಕೆ ತಂದು ಆದಷ್ಟು ಸ್ಥಳೀಯ ಗುತ್ತಿಗೆದಾರರಿಗೆ ಎಲ್ಲ ಕೆಲಸಗಳನ್ನು ಸಿಗೋ ಥರ ಮಾಡಿಕೊಡ್ಬೇಕಂತ ನಾನು ಮೇಲ್ನೀಕಾರಿ ಟ್ರ್ಯಾಕ್ಟರಿಗೂ ಕೊಡ್ತೀನಿ ವೆಹಿಕಲ್ ಅದು ವೆಹಿಕಲ್ಲು ಅಷ್ಟೇ ಆ ಕಾರಣ ವೆಹಿಕಲಲ್ಲಿ ಹೋಗಬೇಕು ನಾವು ಗಮನಕ್ಕೆ ಬಂದಿಲ್ಲ ಯಾರು ಹೇಳಿಲ್ಲ ಈಗ ನಾನು ನೋಡಿಬಿಟ್ಟು ಅವನಿಗೆ ಇನ್ಶೂರೆನ್ಸ್ ಸಿಗ್ತಕ್ಕಂಥ ವಿಕಲ್ನೇ ತಗೊಂಡು ಹೋಗಬೇಕು ನಂಬರ್ ಇರಲ್ಲ ಕಂಪ್ಲೇಂಟ್ ಕೊಡಿ ಆರ್ಟಿ ವರ್ಕ್ ಕೊಡ್ರಿ ಯಾರು ಹೇಳಿಲ್ಲ ನಾನು ಈಗ ಕರ್ಸ್ಕೊಂಡು ಮಾತಾಡ್ತೀನಿ ದಯವಿಟ್ಟು ಇದು ಮಾಡಿ ಅವನು ಏನು ಕಂಬಿ ಎಳಿತಾನ ಇವಾಗ ವೈರ್ ಎಳಿತಾನೆ ವೈರ್ ಎಷ್ಟು ಲೈನ್ ಹೋಗಿರ್ತದ ಎಷ್ಟು ಕಂಬಿ ಸಿಕ್ಕ ಅದನ್ನು ನಿಮಗೆ ಇದು ತಗೋಬೇಕು ಅವ್ನು ಅವನು ಇಟ್ಕೊಂಡೋಗ ಚಿಕ್ಕಬಳ್ಳಾಪುರ ಮಾರಾಕ್ತಾವ ಕಂಬಿ ಇರ್ಲಾ ಇಲ್ಲ ಚಿಕ್ಕಬಳ್ಳಾಪುರ ಬಾಲಾಜಿ ಎಲೆಕ್ಟ್ರಾನಿಕ್ಸ್ ವೈರ್ ವೈರಲ್ ಇರ್ಬೋದು ಇಲ್ಲಿ ನಮ್ಮ ಮುಳುಗ ಆಗಿರೋದು ಒಬ್ಬನಿಗೆ ಅವ್ರ ಮಾಡ್ತಾರೆ ಮಾಡ್ತಾರ ಎಲ್ಲ